ಎಲ್ಲರಿಗೂ ಬನ್ನಿ, ವೀಕ್ಲಿ ರೀಡಿಂಗ್ ಏನು ಬರುತ್ತೆ ಅಂತ ನೋಡೋಣ. ತುಂಬ ಇಂಪಾರ್ಟೆಂಟ್ ಆದಂಥ ವ್ಯಕ್ತಿ ನಿಮ್ಮ ಜೀವನದಿಂದ ದೂರ ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಸೊ ಯಾರೋ ನಿಮಗೆ ತೊಂದರೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾಯಿದ್ರು, ಏನೇನು ಸಮಸ್ಯೆ ಮಾಡ್ತಿದ್ರು, ಅಥವಾ ನಿಮಗೆ ಗೊತ್ತಿಲ್ಲದಿರೋ ಹಾಗೆ ನಿಮ್ಮ ಲೈಫಲ್ಲಿ ಎಂಟ್ರಿ ಕೊಟ್ಟು ನಿಮ್ಮನ್ನು ಫಾಲೋ ಮಾಡ್ತಾಯಿದ್ರು, ಅಥವಾ ನಿಮ್ಮ ಜೀವನಕ್ಕೆ ತೊಂದರೆ ಮಾಡ್ತಾಯಿದ್ರು, ಅವರೆಲ್ಲರೂ ದೂರ ಆಗುವಂಥ ಸಾಧ್ಯತೆ ಇದೆ. ಒಂದು ಕಾರ್ಮಿಕ್ ಸರ್ಕಲನ್ನು ಈ ವಾರ the end ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. Karmic circle, past life energy ಇರ್ಬೋದು ಅಥವಾ ಬೇರೆ ಪ್ರಯೋಗಗಳಿರ್ಬೋದು, ಎಲ್ಲವೂ ಕೂಡ ದೂರ ಆಗುತ್ತೆ ಅನ್ನುವಂಥದ್ದು ಇದೆ. ಸೊ ಯಾರಿಗೋ ಕೆಲವು ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದನ್ನು ಮಾಡಿ ಒಂದಷ್ಟು ಸಮಸ್ಯೆಗಳನ್ನ ಮಾಡಿ, ಅಥವಾ ಕೆಲವು ಪ್ರಯೋಗಗಳು ಈಗ ಲೇಟೆಸ್ಟಾಗಿ ಜಿನ್ ಅನ್ನುವಂಥದ್ದು ಏನು ಹೆಚ್ಚು ಪ್ರಚಲಿತವಾಗಿದೆ, ಅಥವಾ ಆ ಥರದ್ದು ಒಂದಷ್ಟು ಪ್ರಯೋಗಗಳನ್ನ ಮಾಡಿ ಅಮಾಯಕ ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳ ಜೀವನನ ನರಕನ ಮಾಡ್ತಾ ಇದ್ದಾರೆ. ಸೊ ಇಂಥವರಿಗೆ ಅಥವಾ ಇಂಥ ಒಂದಷ್ಟು ವಿದ್ಯೆಗಳಿಗೆ ಯಾರು ತೊಂದರೆ ಮಾಡ್ತಿದ್ರು ಆ ಪ್ರಯೋಗಗಳೆಲ್ಲವೂ ಕೂಡ ದೂರ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಯಾರಿಗೋ ಇಲ್ಲಿ ಆಂಜನೇಯ, ಒಬ್ಬ ಆಂಜನೇಯನ ಭಕ್ತನಿಗೆ ವಾನರ ರೂಪದಲ್ಲಿ ಆಂಜನೇಯನ ದರ್ಶನ ಆಗತ್ತೆ ಅನ್ನುವಂಥದ್ದು ಇದೆ. ಆಂಜನೇಯನ ರಕ್ಷೆ ಹಾಕ್ಕೊಳ್ಳಿ ಅಥವಾ ಆಂಜನೇಯನ ಪ್ರಾರ್ಥನೆ ಮಾಡಿ ಬೇಡಿ, ಆಂಜನೇಯನ ದರ್ಶನ ನಿಮಗೆ ಸಿಗೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ತುಂಬ ಹೆಚ್ಚಿನ ಸಮಯ ಏನೂ ಇಲ್ಲ ನಿಮ್ಮ ಜೀವನದಲ್ಲಿ. ಇನ್ನೂ ಎಷ್ಟು ಕಷ್ಟಗಳು, ಇನ್ನು ಯಾವಾಗ ಮುಗಿಯುತ್ತೆ ಲೈಫ್, the end ಆಗುತ್ತೆ ಇವ್ರದ್ದು ಅಂತ ಯಾರು ಬಯಸ್ತಾ ಇದ್ದೀರಾ, ಸೊ ಅವರಿಗೂ ಕೂಡ ಆದಷ್ಟು ಬೇಗ the end ಆಗುವಂಥ ಸಾಧ್ಯತೆ ಇದೆ. ಸೊ ಒಂದಷ್ಟು ನೆಗೆಟಿವಿಟಿ ಮಾಡಿ ನಿಮ್ಮನ್ನು ಇಲ್ಲ ಅನಿಸುವಂಥ ಪ್ರಯತ್ನನ ಯಾರು ಮಾಡ್ತಾಯಿದ್ರು, ಸೊ ಅವರಿಗೆ ಅರ್ಥ ಆಗಿದೆ, ಇನ್ನು ಮುಂದೆ ಈ ನೆಗೆಟಿವಿಟಿ ಮಾಡೋಕ್ಕೆ ಹೋದರೆ ಅದು ನನಗೆ ದುಬಾರಿ ಆಗತ್ತೆ ಅಂತ. ಯಾರದೋ ಆರೋಗ್ಯದಲ್ಲಿ ಹೆಚ್ಚಿನ ಸಮಸ್ಯೆ ಉಂಟಾಗ್ತಾ ಇದೆ, ತುಂಬಾ ನೆಗೆಟಿವ್ ಇದೆ ಇಲ್ಲಿ. ಸೊ ಹಾಗಾಗಿ ನೆಗೆಟಿವ್ ವೈಬಿಂದ ನಿಮ್ಮನ್ನು ನೀವು ಕಾಪಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಬಹಳಷ್ಟು ಜನ ತೊಂದರೆ ಮಾಡೋದಕ್ಕೆ ಅಂತಲೇ ಹುಟ್ಟಿರ್ತಾರೆ, ಅವ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ದೊಡ್ಡ ಮಟ್ಟದಲ್ಲಿ ಹಣ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರೋ ಇಲ್ಲಿ ಜಾಗ ಶಿಫ್ಟ್ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಯಾರೋ ನೀವು ಬೇರೆ ಕಡೆ ಹೋಗದೇ ಇರೋ ಹಾಗೆ ತಡೀತಾ ಇದ್ದಾರೆ ಅಥವಾ ನಿಮ್ಮ ಪ್ರಯಾಣನ ನಿಲ್ಲಿಸ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಎಲ್ಲಿ ಅಂತ ಗೊತ್ತಿಲ್ಲ, ಆಂಜನೇಯನಿಗೆ ಒಂದಷ್ಟು ಅಡ್ಡಿ ಆತಂಕಗಳನ್ನ ಮಾಡಿದ್ದಾರೆ, ಅದನ್ನು ನಿವಾರಣೆ ಮಾಡಿ ಅನ್ನುವಂಥದ್ದು ಇದೆ. ಹಸುವಿನ ಪ್ರಯೋಗ ಮಾಡಿದ್ದಾರೆ, ಕುರಿಯ ಪ್ರಯೋಗ ಮಾಡಿದೆ, ಮೇಕೆಯ ಪ್ರಯೋಗ ಪ್ರಾಣಿ ಪಕ್ಷಿ ಯಾವುದನ್ನೂ ಬಿಟ್ಟಿಲ್ಲ, ಯಾವುದ್ಯಾವ್ದು ಸಿಗುತ್ತೋ ಎಲ್ಲದರಲ್ಲೂ ಕೂಡ ಪ್ರಯೋಗ ಮಾಡಿದ್ದಾರೆ ಈ ನವರಾತ್ರಿ ಅಮಾವಾಸ್ಯೆಯಲ್ಲಿ ಅನ್ನುವಂಥದ್ದು ಇದೆ. ಯಾಕೆ ಮಾಡಿದ್ದಾರೆ ಅದು ನಿಮಗೆ ಚೆನ್ನಾಗಿ ಗೊತ್ತಿದೆ, ನನಗಿಂತ ಹೆಚ್ಚಾಗಿ ನೀವು ಅದನ್ನು ತಿಳ್ಕೊಂಡಿದ್ದೀರಾ ಅನ್ನುವಂಥದ್ದು ಇದೆ. ಸೊ ಪ್ರೆಗ್ನೆನ್ಸಿ ಮಿಸ್ಕ್ಯಾರೇಜ್ ಆಗುವಂಥ ಸಾಧ್ಯತೆ ಇದೆ. ಸೊ ಕಂಗ್ರ್ಯಾಚುಲೇಷನ್ ಯಾರಿಗೂ ಅನ್ವಾಂಟೆಡ್ ಪ್ರೆಗ್ನೆನ್ಸಿ ಮಿಸ್ ಆಗತ್ತೆ, ಟೆನ್ಷನ್ ಮಾಡ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಲೈಫ್ ಒಂದು ರೀತಿ ಚೆನ್ನಾಗಿ ಹೋಗ್ತಾ ಇತ್ತು, ಸ್ಮೂತಾಗಿ ಹೋಗ್ತಾ ಇತ್ತು ಅನ್ನುವಂಥ ಸಮಯದಲ್ಲಿ ಸೊ ಲೈಫನ್ನು ಒಂದು ಸ್ಟಕ್ ಎನರ್ಜಿಗೆ ತೊಗೊಂಬಂದು ಇಟ್ಟಿದ್ದಾರೆ. ಸೊ ಇವರಿಗೆ ತಕ್ಕ ಶಾಸ್ತಿ ಕೂಡ ಆಗುತ್ತೆ. ಸದ್ಯಕ್ಕೆ ಒಂಚೂರು ಕಣ್ಣೀರಿನ ಕೋಡಿನ ಕಡಿಮೆ ಮಾಡಿ ಅನ್ನುವಂಥದ್ದು ಇದೆ. ಗಣೇಶನ ವಿಶೇಷವಾದಂಥ ಆಶೀರ್ವಾದ ನಿಮಗೆ ಇದೆ. ಸೊ ಗಣಪತಿ ಮತ್ತು ಯೂನಿಕಾರ್ನ್ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಸದಾ ಸರ್ವದಾ ಇರುತ್ತೆ ಅನ್ನುವಂಥದ್ದು ಇದೆ. ಏಂಜಲಿಕ್ ಎನರ್ಜಿಲಿ ಇದ್ದೀರಾ. ಸೊ ಏಂಜಲ್ಸ್, ಆನ್ಸಿಸ್ಟರ್ಸ್, ದೇವರು ಎಲ್ಲರೂ ನಿಮ್ಮ ಸಹಾಯಕ್ಕೆ ಇದ್ದಾರೆ, ಒಬ್ಬರಲ್ಲ ಇಬ್ಬರಲ್ಲ. ಸೊ ಗರುಡ ದೇವರ ಆರಾಧನೆ ಕೂಡ ನಿಮಗೆ ಒಳ್ಳೆಯದಾಗ್ತಾ ಇದೆ. ಧನ್ವಂತರಿ ಆರಾಧನೆ ಕೂಡ ಒಳ್ಳೆಯದಾಗ್ತಿದೆ. ನಾನು ಅರ್ಜೆಂಟಾಗಿ ಒಂದು ಮಾತು ಹೇಳಬೇಕು. ನನ್ನನ್ನು ಇಷ್ಟು ಮಟ್ಕ ರೀಡಿಂಗ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ, ಹೀಲಿಂಗ್ ಕಳಿಸ್ತಂಥ ಪ್ರತಿಯೊಬ್ಬರಿಗೂ, ನನ್ನ ಒಳಿತಿಗಾಗಿ ಪ್ರಾರ್ಥನೆ ಮಾಡಿದಂಥ, ನನ್ನ ಮೇಲೆ ಇದ್ದಂಥ ಪ್ರಯೋಗನ ತೆಗೆದು ನಾನು ರೀಡಿಂಗ್ ಮಾಡೋ ಹಾಗೆ ಮಾಡಿಕೊಟ್ಟಂಥ ಪ್ರತಿಯೊಬ್ಬರಿಗೂ, ಸಣ್ಣದು ದೊಡ್ಡದು ಅಂತ ಇಲ್ಲ, ನನಗೆ ಗೊತ್ತಿದೆ ವಾಗ್ದೇವಿ ಟೀಮ್ ಎಷ್ಟು ಪವರ್ಫುಲ್ ಅಂತ. ಸೊ ನಾನು ಅದನ್ನು ಫೀಲ್ ಕೂಡ ಮಾಡಿದ್ದೀನಿ, ನಾನು ನೋಡು ಕೂಡ ಇದ್ದೀನಿ. ಬಟ್ ನೀವು ಯಾರು ಅನ್ನೋದು ಗೊತ್ತಿಲ್ಲ. ತುಂಬ ದೊಡ್ಡ ಮಟ್ಟದ ಸಹಾಯ ಅಂತಲೇ ಅಂದ್ಕೊಳ್ತೀನಿ, ಒಂದು ರೀತಿ ಪ್ರಾಣ ಭಿಕ್ಷೆ ಕೊಟ್ಟಂಥ ರೀತಿಲಿ. ಸೊ ನಾನು ಉಸಿರಿರೋವರೆಗೂ ನಿಮ್ಮ ಈ ಒಂದು ಗೊತ್ತಿಲ್ಲ ನೀವು ಯಾರು ಅಂತ, ಹೇಗೆ ಕೃತಜ್ಞತೆ ಸಲ್ಲಿಸೋದು ಅಂತ. ನಿಮ್ಮನ್ನು ನೋಡುವಂಥ ಆಸೆ ಆಗಲಿ ಕುತೂಹಲ ಆಗಲಿ ಖಂಡಿತ ನನಗೆ ಇಲ್ಲ. ಯಾಕೆಂದರೆ ನನಗೆ ಗೊತ್ತು, ನನಗೆ ಅದು ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಆ ಥರದ ಹೇಗೆ ಹೇಳೋದು ಅಂತ ಗೊತ್ತಿಲ್ಲ. ಸೊ ಹೇಳಬೇಡ ಅಂತ ಹೇಳ್ತೀರಾ, ಆದರೂ ಕೃತಜ್ಞತೆ ಸಲ್ಲಿಸಲಿಲ್ಲ ಅಂದರೆ ಮನುಷ್ಯ ಧರ್ಮಕ್ಕೆ ಅವಮಾನ ಅದು. ಸೊ ನನ್ನನ್ನು ಕಾಪಾಡಿ ಕೊಟ್ಟಿದ್ದಕ್ಕೆ, ನನ್ನ ಉಸಿರನ್ನು ಉಳಿಸಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ರೀಡಿಂಗ್ ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇದ್ದರೆ ಖಂಡಿತವಾಗ್ಲೂ ಮಾಡ್ಕೊಂಡು ಹೋಗ್ತೀನಿ. ಧನ್ಯವಾದಗಳು, ಇರಲಿ ಆಶೀರ್ವಾದ. ಏನು ಹೇಳೋ ಗೊತ್ತಿಲ್ಲ. ಸೊ ಶಿರಸಾಷ್ಟಾಂಗ ನಮನಗಳು, ಮನಸಾ ಸ್ಮರಾಮಿ ಶಿರಸಾ ನಮಾಮಿ ಗುರುಭ್ಯೋ ನಮಃ. ಸೊ ಅನ್ನ ಕೊಟ್ಟಂಥವರಿಗೆ, ವಿದ್ಯೆ ಕೊಟ್ಟಂಥವರಿಗೆ, ರಕ್ಷೆ ಕೊಟ್ಟಂಥವರಿಗೆ ಯಾವಾಗಲೂ ಕೃತಜ್ಞತೆಯಿಂದ ಇರಬೇಕಂತೆ. ಒಂದು ರೀತಿ ಪುನರ್ಜನ್ಮನೇ ಕೊಟ್ಬಿಟ್ಟಿದ್ದೀರ. ಸೊ ಧನ್ಯವಾದಗಳು. ಸೊ ಹಿಡ್ಕೊಳಕ್ಕಾಗ್ತಿಲ್ಲ. ಸೊ ಇದನ್ನು ಸ್ವಲ್ಪ ಇಲ್ಲಿ ಇಡ್ತೀನಿ, ಹೆವಿ ಎನರ್ಜಿ ಇದೆ. ಓಕೆ, ಹೆವಿ ಎನರ್ಜಿ ಇದೆ. ಬೇರೆ ಕ್ಯಾಂಡಲಲ್ಲಿ ರೀಡಿಂಗ್ ಮಾಡ್ತೀನಿ. Okay okay okay.
ಸೊ ಧನ್ಯವಾದಗಳು ತುಂಬ ಕಾಪಾಡಿ ಕೊಟ್ಟಿದ್ದಕ್ಕೆ. ಹೆಚ್ಚೇನು ಹೇಳಬೇಕು ಅಂತ ಇಲ್ಲ, ಹೀಗೆ ಇರುತ್ತೆ. ಸೊ ನನ್ನ ರೀಡಿಂಗಿಂದ ತಿಳ್ಕೊಂಡು ನನಗೆ ರಕ್ಷೆ ಹಾಕಿದ್ದಕ್ಕೆ ಧನ್ಯವಾದಗಳು. ಯಾವ ಜನ್ಮದ ಋಣಾನುಬಂಧನೋ ಗೊತ್ತಿಲ್ಲ. ಸಾಧ್ಯ ಆದರೆ ನಿಮ್ಮ ಈ ಒಂದು ಕೃತಜ್ಞತೆನ ನಾನು ತೀರಿಸ್ತೀನಿ. ಹೇಗೆ ತೀರಿಸೋದು ಒಂದು ಅವಕಾಶನ ಮಾಡಿಕೊಡಿ, ಒಂದು ಒಳ್ಳೆಯ ರೀತಿಲಿ ಖಂಡಿತವಾಗ್ಲೂ ತೀರಿಸ್ಕೊಡ್ತೀನಿ. ಸೊ ಬನ್ನಿ ವಾಪಸ್ ಬರುವ. ದೊಡ್ಡ ಮಟ್ಟದಲ್ಲಿ ಹಣ ಬರುವಂಥ ಸಾಧ್ಯತೆ ಇದೆ. ಕೋರ್ಟಿನ ವಿಚಾರದಲ್ಲಿ ಎರಡು ರೀತಿಲಿ ಇಲ್ಲಿ ಅಡೆತಡೆ ಬರೋದ್ರಲ್ಲಿ ಇದೆ. ಸೊ ಈ ಅಡೆತಡೆನ ಹೇಗೆ ನಿವಾರಣೆ ಮಾಡ್ಕೊಳ್ತೀರಾ ನಿಮಗೆ ಬಿಟ್ಟಂಥ ವಿಚಾರ. ಸೊ ನಾಡದೇವತೆಗೆ ಹೆಚ್ಚಿನ ಮೊರೆ ಹೋಗಿ ಇದರಿಂದ ಒಳ್ಳೆಯದಾಗತ್ತೆ. ಸೊ ನವರಾತ್ರಿಯಲ್ಲಿ ಯಾರು ಅಖಂಡ ದೀಪನ ಹಚ್ಚಿದ್ರಿ, ಅದಕ್ಕೆ ಯಾರು ತೊಂದರೆನ ಮಾಡುವಂಥ ಪ್ರಯತ್ನನ ಪಟ್ಟರು ಅವರಿಗೆ ಖಂಡಿತವಾಗ್ಲೂ ಶಿಕ್ಷೆ ಆಗಬೇಕು, ಹಾಗೆ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಒಂಟಿ ಹೆಣ್ಮಕ್ಕಳು ಅಥವಾ ಒಂಟಿ ಗಂಡು ಮಕ್ಕಳು, ಸೊ ಸ್ಟಿಲ್ ಬ್ಯಾಚುಲರ್ ಅಂತ ಏನು ಕರಿತೀವಿ ಅಂಥವ್ರು ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಯಾಕೆ ಅಂದರೆ ಒಂದಷ್ಟು ದುಷ್ಟಕೂಟಗಳು ನಿಮ್ಮ ಎನರ್ಜಿನ ಟ್ರ್ಯಾಪ್ ಮಾಡಲಿಕ್ಕೆ ಕಾಯ್ತಾ ಇದೆ ಅನ್ನುವಂಥದ್ದು ಇದೆ. ಹೊಸ ಪ್ರೀತಿ ಬರುವಂಥ ಸಾಧ್ಯತೆ ಇದೆ, ಫೈನಾನ್ಷಿಯಲಿ ಸಕ್ಸಸ್ ಆಗುವಂಥ ಸಾಧ್ಯತೆ ಇದೆ, ಹೊಸ ಜಾಬ್ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಬಗ್ಗೆ ನಡೀತಾ ಇರುವಂಥ ಗಾಸಿಪ್ಗಳೆಲ್ಲವೂ ಯಾರು ಮಾಡ್ತಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಜೀವನದಲ್ಲಿ ತುಂಬ ಮುಖ್ಯವಾಗಿ ಬೇಕಾದಂಥ ವಿಚಾರಗಳು ಏನಿತ್ತು ಅದನ್ನು ನೀವು ತಿಳ್ಕೊಂಡ್ರೆ ಬೆಟರ್ ಇದೆ. ಬೇಡದಂಥ ವಿಚಾರಗಳ ಕಡೆ ತಲೆ ಹಾಕೋದನ್ನು ಅಥವಾ ಆ ವಿಚಾರಗಳು ನಿಮಗೇ ಸಂಬಂಧಪಟ್ಟಿದ್ದು ಅಂದ್ಕೊಳ್ಳೋದನ್ನು ಬಿಟ್ಟು ಹಾಕಿ ಅನ್ನುವಂಥದ್ದು ಇದೆ. ಏಂಜಲ್ ಬ್ಲೆಸ್ಸಿಂಗ್ಸ್ ಬರುವಂಥ ಸಾಧ್ಯತೆ ಇದೆ, ಪ್ರೆಗ್ನೆನ್ಸಿ ಬರುವಂಥ ಸಾಧ್ಯತೆ ಇದೆ. ಇಲ್ಲಿ ನೋಡಿ, ಪ್ರೆಗ್ನೆನ್ಸಿ ಬರುವಂಥ ಸಾಧ್ಯತೆ ಇದೆ. ಸೊ ಯಾರೋ ನಿಮಗೆ ಗಿಫ್ಟ್ ಕೊಡುವಂಥ ಸಾಧ್ಯತೆಗಳು ಕೂಡ ಇದೆ. ಮಗುನ ಕರ್ಕೊಂಡು ಯಾರೋ ಊರು ಬಿಟ್ಟು ಹೋಗುವಂಥ ನಿರ್ಧಾರನ ಮಾಡಿದ್ದಾರೆ, ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಥರ್ಡ್ ಪಾರ್ಟಿ ಸಿಚುವೇಶನಿಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಇದೆ. ಸೊ ಡಿವೈನ್ ಬ್ಲೆಸ್ಸಿಂಗ್ಸ್ ನಿಮಗೆ ಹೇಗೆ ರಕ್ಷೆ ಹಾಕಿದೆ ಅಂದರೆ, ಸೊ ಇಲ್ಲಿ ನೋಡಿ, ಲಿಟರ್ಲಿ ಒಂದು ಮ್ಯಾಜಿಕಲ್ ವೇ ಥರ ನಿಮಗೆ ಫೇರಿ ಇದೆ. ನಂಗೆ ಗೊತ್ತಿಲ್ಲ ಇದು ಈ ರೀಡಿಂಗನ್ನು ಯಾರ್ಯಾರು ನೋಡ್ತಿದ್ದೀರೋ, ಈ ರೀಡಿಂಗ್ ನಿಮ್ಮವರೆಗೂ ಬಂದಿದೆ ಅಂದರೆ ಖಂಡಿತವಾಗ್ಲೂ ನಿಮಗೆ ಮನುಷ್ಯರ ಆಶೀರ್ವಾದ ಅಲ್ಲ, ದೈವದ ಆಶೀರ್ವಾದ ಅಲ್ಲ, ಇಡೀ ಬ್ರಹ್ಮಾಂಡದ ಆಶೀರ್ವಾದನೇ ನಿಮ್ಮ ಜೊತೆ ಇದೆ. ಈ ನವರಾತ್ರಿ ನಿಮ್ಮ ಜೀವನಕ್ಕೆ ಏನು ತರುತ್ತೋ ಇಲ್ವೋ, ಮ್ಯಾಜಿಕಲ್ ಮಿರಾಕಲ್ ರೀತಿ ಬ್ಲೆಸ್ಸಿಂಗ್ಸ್ ಅಂತೂ ತಂದೇ ತರುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಜೀವನದಲ್ಲಿದ್ದಂಥ ರಾಕ್ಷಸರು, ನರರೂಪದ ರಾಕ್ಷಸರು ಏನು ಅಟ್ಟಹಾಸ ಮಾಡ್ತಾಯಿದ್ರು ಅವರೆಲ್ಲರೂ ಕೂಡ ದೂರ ಆಗ್ತಾರೆ. ಶತ್ರುಬುದ್ಧಿ ವಿನಾಶಾಯ ಅಂತ ಏನು ಸಂಕಲ್ಪ ಮಾಡ್ತೀರಾ ಅದೆಲ್ಲವೂ ಕೂಡ ಆಗುತ್ತೆ. ಯಾರಿಗೋ ಸ್ವಲ್ಪ ತೊಂದರೆ ಆಗಿ ಮೂಳೆ ಮುರಿತ ಆಗುವಂಥ ಸಾಧ್ಯತೆ ಇದೆ. ನನಗೆ ಇದು ಕಾಲಿನ ಮೂಳೆ ಅಥವಾ ಮಂಡಿ ಮೂಳೆ ಥರ ಕಾಣಿಸ್ತಾ ಇದೆ. ಸ್ವಲ್ಪ ಹುಷಾರಾಗಿರಿ ಟ್ರಾವೆಲ್ ಮಾಡಬೇಕಾದ್ರೆ, ಅದ್ರ ಬಗ್ಗೆ ಒಂಚೂರು ಗಮನನ ಹರಿಸಿ ಅನ್ನುವಂಥದ್ದು ಇದೆ. ಆಕ್ಸಿಡೆಂಟ್ ವಿಚಾರಗಳಲ್ಲಿ ಸ್ವಲ್ಪ ಗಮನನ ಹರಿಸಿ ಅನ್ನುವಂಥದ್ದು ಇದೆ. ಸೊ ತಲೆ ತಲೆ ಚಚ್ಕೊಂಡ್ರೂ ವಾಪಸ್ ಬರೋದಿಲ್ಲ ಆಮೇಲೆ ಹೋದಂಥ ಸಮಯ ಆಗಿರಲಿ, ಅವಕಾಶ ಆಗಿರಲಿ. ಹಾಗಾಗಿ ಏನಾದರೂ ಮಾಡೋಕ್ಕಿಂತ ಮುಂಚೆ ಇನ್ನೊಮ್ಮೆ ಯೋಚನೆ ಮಾಡಿ ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಇದೆ. ಸಾಕು ಎಲ್ಲ ಮಾಡಿದ್ದು, ಇನ್ನು ಮುಂದೆ ಒಂಚೂರು ಸಾಧನೆ ಕಡೆ ಗಮನ ಕೊಡಿ ಅಂತ ಯಾರಿಗೋ ಇಲ್ಲಿ ಸಂದೇಶ ಇದೆ. ಸೊ ಹಾಗಾಗಿ ಸ್ವಲ್ಪ ಸಾಧನೆ ಕೂಡ ಬೇಕು, ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ದೀಪಾವಳಿ ಅಷ್ಟರಲ್ಲಿ ಮ್ಯಾರೇಜ್ ಆಗುತ್ತೆ ಅನ್ನುವಂಥದ್ದು ಇದೆ. ಸೊ ಏನೋ ಒಂದು ದೊಡ್ಡ ಪೆಡಂಭೂತ, ದೇಹದ ತೂಕ ಹೆಚ್ಚಾಗುವಂಥದ್ದು ಅಥವಾ ದೇಹ ಬರೀ ಒಂದು ಮಾಂಸದ ಮುದ್ದೆಯಾಗಿ ಪರಿವರ್ತನೆ ಆಗುವಂಥದ್ದು. ನಂಗೆ ಗೊತ್ತಿಲ್ಲ ಹೇಗೆ ಹೇಳೋದು ಅಂತ, ಬಟ್ ಇಲ್ಲಿ ಆ ಎನರ್ಜಿ ಇದೆ. ಸಮಥಿಂಗ್ ಮಾಂಸ ಒಂದು ರೀತಿ ಹೇಗೆ ಹೇಳೋದು, ವೇರಿಯೇಷನ್ ನಿಮ್ಮ ಆರೋಗ್ಯದಲ್ಲಿ ಬರುವಂಥದ್ದು ಅಥವಾ ಒಂದು ವೆಯ್ಟಲ್ಲಿ ಬರುವಂಥದ್ದು ಇದೆ. ಸೊ ವೆಯ್ಟ್ ಗೇನ್ ಆಗದೇ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ವೆಯ್ಟ್ ಲಾಸ್ ಕಡೆ ಹೆಚ್ಚಿನ ಗಮನನ ಕೊಡಿ, ತುಂಬ ಇಂಪಾರ್ಟೆಂಟ್ ಇದೆ. ನೀವು ಏನಾದರೂ ನಿಮ್ಮ ಬಾಡಿ ಓವರ್ ವೆಯ್ಟ್ ಇದ್ದರೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಒಬೆಸಿಟಿಗೆ ಯಾವುದೇ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಇದೆ. ಉಸಿರಾಟದ ಸಮಸ್ಯೆ ಬಗ್ಗೆ ಹೆಚ್ಚಿನ ಗಮನನ ಕೊಡಿ, ಚೆನ್ನಾಗಿ ನಿಮ್ಮ ಹೃದಯನ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಹೆಚ್ಚು ಗ್ರೀನ್ ಕಲರಿಗೆ ಸಂಬಂಧಪಟ್ಟಂಥ ಆಹಾರನ ತಿನ್ನಿ, ಹಸಿರು ತರಕಾರಿನ ತಿನ್ನಿ, ಇದರಿಂದ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ವಿಶೇಷವಾಗಿ ದೇವಿ ಆಶೀರ್ವಾದನ ಪಡ್ಕೊಳ್ತೀರಾ. ಎಲ್ಲರೂ ದೇವಿಗೆ ಒಂದು ಕೃತಜ್ಞತಾಪೂರ್ವಕ ಪೂಜೆನ ಮಾಡೋದ್ರಿಂದ ನಾಡ ದೇವಿಗೆ ಇರಬಹುದು, ಗ್ರಾಮ ದೇವತೆಗೆ ಇರಬಹುದು, ಇಷ್ಟ ದೇವಿಗೆ ಇರಬಹುದು, ಕುಲ ದೇವಿಗೆ ಇರಬಹುದು, ಮಾಡೋದ್ರಿಂದ ನಿಮಗೆ ಹೆಚ್ಚಿನ ಒಳಿತಾಗುವಂಥ ಸಾಧ್ಯತೆಗಳು ಇದೆ ಅನ್ನುವಂಥದ್ದು ಇದೆ. ಇನ್ನೊಂದು ಸ್ವಲ್ಪ ಸ್ವೆಲ್ಲಿಂಗ್ ಇದೆ. ಸೊ ಕೈ ಹೇಗಿದೆ ಅಂತ ಯಾರೋ ಕೇಳಿದ್ರು, ಸಾರಿ. ಹಾಗಾಗಿ ಸೊ ಎಸ್, ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರಬಾರ್ದು ಅಂತ ಯಾರೋ ಸೀಕ್ರೆಟ್ಟಾಗಿ ಶತ್ರುಗಳು ಇನ್ನೂ ಪ್ರಯತ್ನನ ಪಡ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ನೆಗೆಟಿವಿಟಿನ ಮಾಡ್ತಿದ್ದಾರೆ. ನಿಮ್ಮ ಜೀವನ ಪಯಣದಲ್ಲಿ ನೀವು ಮುಂದುವರಿಲೇಬೇಕಾದಂಥ ಸಮಯ ಬಂದಾಯಿತು. ಸೊ ಹಾಗಾಗಿ ರೆಡಿಯಾಗಿ ಜೀವನ ನಿಮ್ಮನ್ನು ಹೊಸ ದಿಕ್ಕಿನಲ್ಲಿ ಕರ್ಕೊಂಡು ಹೋಗ್ತಾ ಇದೆ. ಸೊ ಯಾರೋ ಇಲ್ಲಿ ಜೀವನ ಸಾಕಾಯಿತು ನನಗೆ, ಶತ್ರು ಸಾಕು ಸಾಕು ಮಾಡಿದ್ದಾರೆ, ನನಗೇನು ಬೇಕಾಗಿಲ್ಲ, ನಾನು ಏನಿದ್ರೂ ನನ್ನ ಲೈಫನ್ನು the end ಮಾಡ್ಕೊಳ್ತೀನಿ ಅಂತ ಅಂದ್ಕೊಬೇಡಿ. ಸೊ ಲೈಫಲ್ಲಿ ಇನ್ನೂ ಇದೆ, ಇಷ್ಟು ಜನ ನಿಮಗೋಸ್ಕರ ಮಿಡಿದ ಹೃದಯಗಳು ಮಿಡಿತಾ ಇದೆ. ಸೊ ಹಾಗಾಗಿ ಚೆನ್ನಾಗಿರಿ, ಖುಷಿಯಾಗಿರಿ. ಲೈಫು ಒಂದು ಚಾಲೆಂಜಿಂಗ್ ಸ್ಪೇಸಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದೆ. ಯಾರಿಗೋ ಒಂದು ಎಮರ್ಜೆನ್ಸಿ ಆಗಿ ಅವರು ಯಾರನ್ನೋ ಎತ್ಕೊಂಡು ಓಡ್ತಾ ಇರೋ ಥರ ಕಾಣಿಸ್ತಾ ಇದೆ, ಯಾರು ಅಂತ ಗೊತ್ತಿಲ್ಲ. ಸೊ ಆ ಥರದ್ದೇನೋ ಇದೆ ಅನ್ನುವಂಥದ್ದು ಇದೆ. ಸೊ ಆ ಥರದ್ದೊಂದು ಸೀನ್ ನೋಡ್ತೀವೋ ಅಥವಾ ಸುದ್ದಿ ಕೇಳ್ತೀವೋ ಗೊತ್ತಿಲ್ಲ. ಯಾರಿಗೋ ಎಮರ್ಜೆನ್ಸಿ ಅಂದ್ಬಿಟ್ಟು ಸಡನ್ನಾಗಿ ಕೈಯಲ್ಲಿ ಅವ್ರನ್ನ ಎತ್ಕೊಂಡು ಓಡ್ತಾ ಇರೋ ಥರ ಕಾಣಿಸ್ತಾ ಇದೆ.
ಯಾರಿಗೆ ಹೀಗಾಗುತ್ತೆ ಗೊತ್ತಿಲ್ಲ, ಬಟ್ ಅದೊಂದು ದೊಡ್ಡ ಸುದ್ದಿಯಾಗುವಂಥ ಸಾಧ್ಯತೆ ಇದೆ. ಹಾಗಾಗ್ದಿರ ಇರಲಿ. ಸೊ ಅವರಿಗೂ ತ್ರಯಂಬಕಂ ಯಜಾಮಹೇಂ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರೂಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಆಂಜನೇಯನ ಆಶೀರ್ವಾದನ ಕೇಳ್ಕೊಳ್ಳೋಣ. ಯಾಕೋ ತುಂಬ ಆಂಜನೇಯ ಮತ್ತು ಗಣೇಶ ಬರ್ತಿದ್ದಾರೆ, ದುರ್ಗಾದೇವಿ ಕೂಡ ಬರ್ತಾ ಇದ್ದಾರೆ, ಎಲ್ಲರ ಆಶೀರ್ವಾದ ಕೂಡ ಇಲ್ಲಿ ಇದೆ. ಸೊ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಕಾದಂಥ ಅಗತ್ಯ ಇಲ್ಲ. ಈ ವಾರ ನಿಮ್ಮ ವಾಂಛಿತ ಫಲಗಳು ಒಳ್ಳೇದಿರಲಿ ಕೆಟ್ಟದಿರಲಿ ಎಲ್ಲವೂ ಕೂಡ ಈಡೇರುತ್ತೆ. ಒಬ್ರು ಕೆಟ್ಟದ್ದು ಬಯಸೋದಾಗಿರಲಿ, ಒಬ್ರಿಗೆ ಒಳ್ಳೇದು ಬಯಸೋದಾಗಿರಲಿ, ಎಲ್ಲವೂ ಕೂಡ ಈಡೇರ್ತಾ ಇದೆ. ನಿಮ್ಮ ಆಸೆ ಏನಿದೆಯೋ, ಲವ್ ಮ್ಯಾರೇಜ್ ಆಗಿರಲಿ, ಮ್ಯಾರೇಜ್ ಆಗಿರಲಿ, ಪಾಪು ಆಗಿರಲಿ, ದುಡ್ಡಾಗಿರಲಿ, ಒಂದು ಡಿವೈನ್ ಪರ್ಪಸ್ ಆಗಿರಲಿ, ಸ್ಪಿರಿಚುವಾಲಿಟಿ ಆಗಿರಲಿ, ಸಾಧನೆ ಆಗಿರಲಿ, ಅಥವಾ ವಿದ್ಯೆ ಕಲಿಯೋದ್ರಲ್ಲಿ ಆಗಿರಲಿ, ಜಾಬ್ ಇರಲಿ, ಅಬ್ರಾಡ್ ಇರಲಿ, ಎನಿಥಿಂಗ್, ರೀಕನ್ಸಿಲೇಷನ್ ಇರಲಿ, ರಿಯೂನಿಯನ್ ಇರಲಿ, ಎಲ್ಲವೂ ಆಗ್ತಾ ಇದೆ. ಜೊತೆಗೆ ಇನ್ನೊಬ್ಬರು ಮನೆ ಹಾಳು ಮಾಡಬೇಕು ಅಂತ ಪ್ರಾರ್ಥನೆ ಮಾಡಿದ್ರೆ ಅದು ಕೂಡ ಆಗ್ತಾ ಇದೆ. ಹಾಗಾಗಿ ಇನ್ನೊಬ್ಬರು ಮನೆ ಹಾಳಾಗಲಿ ಅಂತ ಪ್ರಾರ್ಥನೆ ಮಾಡಬೇಡಿ. ಯಾಕೆ ಅಂದರೆ ನೀವು ಇನ್ನೊಬ್ಬರು ಜೀವನ ಹಾಳಾಗಲಿ ಅಂತ ಪ್ರಾರ್ಥನೆ ಮಾಡಿದ್ರೆ ಸೇಮ್ ಥಿಂಗ್ ಅವರು ಕೂಡ ನಿಮ್ಮ ಮನೆ ಬಗ್ಗೆ ಕೆಟ್ಟದ್ದು ಬಯಸಿದ್ರೆ ಅವ್ರಿಗೂ ಕೂಡ ಆಗತ್ತೆ ಅಲ್ಲ. ಸೊ ಹಾಗಾಗಿ ಎಲ್ಲರನ್ನೂ ಸಮಾನ ದೃಷ್ಟಿಕೋನದಿಂದ ನೋಡಿ ಅಂತ ಹೇಳ್ತಾ ಇದ್ದಾರೆ. ಏನೇ ಆದರೂ ಕೂಡ life is like that, one ಆಗಲೇಬೇಕು. ಸೊ ನಿಮ್ಮ ನಿಮ್ಮ ಕರ್ಮಗಳೇ ನಿಮ್ಮ ಜೊತೆ ಬರುವಂಥದ್ದು. ನಿಮ್ಮ ಪುಣ್ಯಗಳು ನಿಮ್ಮ ಮಕ್ಕಳ ತಲೆ ಕಾಯುತ್ತೆ. ನಿಮ್ಮ ತಂದೆ ತಾಯಿಗಳು ಮಾಡಿಟ್ಟಂಥ ಪುಣ್ಯಗಳು ನಿಮ್ಮ ತಲೆ ಕಾಯ್ತಾ ಇದೆ. ಹಾಗಾಗಿ ನಿಮ್ಮ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸೊ ಯಾರೋ ನಿಮ್ಮ ಮೇಲೆ ತುಂಬ ಕಣ್ಣಿಟ್ಟಿದ್ದಾರೆ. ಒಂದು ಕೆಟ್ಟ ಕೆಲಸದ ಒಂದಷ್ಟು ಜನಗಳ ಗುಂಪು ಓಡಾಡ್ತಾ ಇದೆ. ಇವ್ರ ಬಗ್ಗೆ ಒಂದಷ್ಟು ಸೋಷಿಯಲ್ ಮೀಡಿಯಾ ಅವೇರ್ನೆಸ್ ಕೂಡ ಬೇಕು. ಮತ್ತು ಒಂದಷ್ಟು ಯಾವುದೇ ಒಂದು ಜಾಗತಿಕ ಮಟ್ಟದಲ್ಲಿ ಏನು ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನಾವು ಎಚ್ಚರಿಕೆನ ವಹಿಸಬೇಕು, ಅದು ಕೂಡ ವಹಿಸಬೇಕು ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ, ಸಾಮಾಜಿಕ ಕಳಕಳಿ ಇರಲಿ ಅನ್ನುವಂಥದ್ದು ಕೂಡ ಇದೆ. ಏನೇ ಆದರೂ ಕೂಡ ನಿಮ್ಮ ಜೀವನ ನಿಮ್ಮ ಕೈಲಿ ಇರುತ್ತೆ. ನೀವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನ ಯಶಸ್ಸನ್ನೇ ನೋಡ್ತೀರಾ ಅನ್ನುವಂಥದ್ದು ಇದೆ. ಸೊ ಸ್ವಲ್ಪ ಮಟ್ಟಿಗೆ ಆರೋಗ್ಯದ ಕಡೆ ಗಮನನ ಕೊಡಿ, ಬಟ್ ನೀವು ಅಂದ್ಕೊಂಡಿದ್ದಕ್ಕಿಂತ ಎಲ್ಲ ಅಚೀವ್ಮೆಂಟು ಕೂಡ ನೀವು ಸಾಧನೆ ಮಾಡ್ತೀರಾ ಈ ವಾರ ಅನ್ನುವಂಥದ್ದು ಇದೆ. ಹಾಗಾಗಿ ಈ ಒಂದು ಅಚೀವ್ಮೆಂಟ್ ನಿಮ್ಮ ಜೀವನದಲ್ಲಿ ಈ ಒಂದು ದಸರಾ ಒಂದು ಮಿರಾಕಲ್ ಮ್ಯಾಜಿಕಲ್ ರೀತಿ ಇರುತ್ತೆ ಅನ್ನುವಂಥದ್ದು ಇದೆ. ಈ ಮ್ಯಾಜಿಕಲ್ ಮಿರಾಕಲ್ ರೀತಿ ಇರುವಂಥ ಈ ಒಂದು ವಾರ ಅಥವಾ ಈ ನವರಾತ್ರಿ ಮುಗಿದು ಶಿವರಾತ್ರಿ ಬರೋದ್ರೊಳಗೆ ನಿಮ್ಮ ಜೀವನದಲ್ಲಿ ನೀವು ಈಗ ಹೇಗಿದ್ದೀರೋ ಹಾಗಿರೋದಿಲ್ಲ. ನೋ ಮ್ಯಾಟರ್ ಒಳ್ಳೆ ರೀತಿಲಿದ್ದರೆ ಕೆಟ್ಟ ರೀತಿ ಆಗತ್ತಾ ಅಂತ ಖಂಡಿತವಾಗ್ಲೂ ಇಲ್ಲ. ನೀವು ಒಳ್ಳೆ ರೀತಿಲಿ ಹೇಗಿದ್ದೀರೋ ಅದಕ್ಕಿಂತ ಡಬಲ್ ಇರ್ತೀರ. ನೀವು ಕೆಟ್ಟ ರೀತಿಲಿದ್ದರೆ ತುಂಬ ಒಳ್ಳೆ ರೀತಿಗೆ ಇರ್ತೀರ. ಸೊ ಇರೋದಕ್ಕಿಂತ ಬೆಟರ್ಮೆಂಟ್ ಇರುತ್ತೆ. ಅವತ್ತು ಶಿವರಾತ್ರಿ ದಿನ ನೀವು ಕೂತ್ಕೊಂಡು ಈ ರೀಡಿಂಗನ್ನು ನೆನಪು ಮಾಡ್ಕೊಳ್ತೀರಾ. ನಿಮ್ಮ ಬದುಕಿಗೆ ಭರವಸೆಯ ಜೊತೆಗೆ ಆಶೀರ್ವಾದನ ಈ ರೀಡಿಂಗ್ ಕೊಡ್ತಾ ಇದೆ. ನಿಮಗೆ ಗೊತ್ತಿಲ್ಲ ಎಷ್ಟು ಬ್ಲೆಸ್ಡ್ ಇದ್ದೀರಾ ಅಂತ. ನನಗಿಲ್ಲಿ ಬ್ಲೆಸ್ಸಿಂಗ್ಸ್ ಬಿಟ್ಟು ಏನೂ ಕಾಣಿಸ್ತಾ ಇಲ್ಲ. ಆಕಾಶಿಕ್ ರೆಕಾರ್ಡ್ಸಲ್ಲಿ ಏನೇನು ಕಾಣುತ್ತೋ ಅದೆಲ್ಲವೂ ಕೂಡ ಇಲ್ಲಿ ಇದೆ. ಏಂಜಲಿಕ್ ರೆಕಾರ್ಡಲ್ಲಿ ಏನೇನು ಕಾಣುತ್ತೋ ಎಲ್ಲವೂ ಕೂಡ ಇಲ್ಲಿ ಇದೆ. ನಿಮ್ಮ ಪಾಸ್ಟ್ ಲೈಫ್ ಕರ್ಮ ಮುಗ್ದಿದೆ. ಒಂದು ಸುಂದರವಾದ ಹೂವಿನ ರೀತಿ ನೀವು ಮತ್ತೆ ಬೆಳಗ್ತೀರಾ, ಬಾಳ್ತೀರಾ ಅನ್ನುವಂಥದ್ದು ಇದೆ. ಸೊ ಎಸ್, ನೆಕ್ಸ್ಟ್ ಜನ್ರೇಷನಿಗೋಸ್ಕರ ಏನು ಕೊಡುಗೆ ಕೊಡ್ತೀರಾ, ಇದು ಕೂಡ ಇಂಪಾರ್ಟೆಂಟ್ ಇದೆ. ಯಾರಿಗೋ ಪಪ್ಪಿ ತೊಗೊಂಬರ್ತೀರಾ, I mean pet ತೊಗೊಂಬರುವಂಥ ಸಾಧ್ಯತೆ ಇದೆ. ಕುರಿ ಸಾಕಣೆ ಮಾಡಬಹುದು, ಇದರಿಂದ ನಿಮಗೆ ಹೆಚ್ಚು ಅನುಕೂಲನೇ ಆಗುತ್ತೆ. ಫೈನಾನ್ಷಿಯಲಿ ಸಕ್ಸಸ್ ಆಗುತ್ತೆ. ಯಾರೋ ನೀರು ಸಿಗುತ್ತಾ ಇಲ್ಲಿ ಅಂತ ಕೇಳ್ತಿದ್ದಾರೆ, ಖಂಡಿತವಾಗ್ಲೂ ಸಿಗುತ್ತೆ. ಅಲ್ಲಿ 2-3 ಕಡೆ ಇದೆ, ಬಟ್ ಒಂದು ಕಡೆ ಬೇಡ, ಇನ್ನು ಮಿಕ್ಕಿದ ಕಡೆ ಟ್ರೈ ಮಾಡಿದ್ರೆ ಇನ್ನು 2 ಕಡೆ ನಿಮಗೆ ನೀರು ಸಿಗುತ್ತೆ ಅನ್ನುವಂಥದ್ದು ಇದೆ. ಅಲ್ಲಿ ಸಣ್ಣದಾಗಿ ಗಂಗಾದೇವಿನೇ ಕಾಣಿಸ್ಕೊಳ್ತಾಳೆ, ಆ ಜಾಗದಲ್ಲಿ ನೀವು ಮಾಡಬಹುದು ಅನ್ನುವಂಥದ್ದು ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ರಿಮೂವ್ ಮಾಡ್ಕೊಳ್ಳಿಲ್ಲ, ತುಂಬ ದುಬಾರಿ ದುಬಾರಿ ಆಗತ್ತೆ, ಎಚ್ಚರ ವಹಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಜೀವನದಲ್ಲಿ ಏನೇ ಆದರೂ ನಗೋದನ್ನು ಮರಿಬೇಡಿ. ಎಲ್ಲರಿಗೂ ನಾಡ ಹಬ್ಬ ದಸರಾದ ಹಾರ್ದಿಕ ಶುಭಾಶಯಗಳು. ಸೊ ನಿಮ್ಮ ಜೀವನದಲ್ಲಿ ಚಾಮುಂಡೇಶ್ವರಿ ದೇವಿ, ನವದುರ್ಗೆಯರು, ಸಪ್ತ ಮಾತೃಕೆಯರು, ತ್ರಿಶಕ್ತಿಗಳು ಮತ್ತು ಅಷ್ಟಲಕ್ಷ್ಮಿಯರು, ಶ್ರೀಕೃಷ್ಣ ಪರಮಾತ್ಮ ನಿಮ್ಮ ಜೀವನಕ್ಕೆ ಯಶಸ್ಸನ್ನು ತಂದುಕೊಡಲಿ. ಶ್ರೀರಾಮನ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಸೊ ರಾಮನ ಬಂಟ ಸಾಕಷ್ಟು ಆಶೀರ್ವಾದನ ತರ್ತಾ ಇದ್ದಾರೆ. ಏನೇ ಆದರೂ ಕೂಡ ಸೊ ಮುಳುಗಿದ್ದೆಲ್ಲವೂ ಕೂಡ ತೇಲುವಂಥ ಸಮಯ. ಸೊ ಹಾಗಾಗಿ ಮುಳುಗುತ್ತಾ ಇರೋರಿಗೆ ಹುಲ್ಕಡ್ಡಿ ಆಸರೆ ಹಾಗೆ ನಿಮ್ಮ ಜೀವನ ಬದಲಾಗತ್ತೆ. ಭರವಸೆ ಒಂದು ನಿಮ್ಮ ಜೊತೆ ಇರಲಿ ಅನ್ನುವಂಥದ್ದು ಇದೆ. ನವರಾತ್ರಿ ಸಾಧನೆ ಪೂಜೆ ಯಾರು ಮಾಡಿದಿರೋ 100ಕ್ಕೆ 100% ನಿಮಗೆ ಫಲ ಸಿಗುತ್ತೆ ಅನ್ನುವಂಥದ್ದು ಆ ದೇವಿಯ ವಾಗ್ದಾನ ಇದೆ ಇಲ್ಲಿ. ವಾಗ್ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಎಲ್ಲರ ಮೇಲೂ ಇರಲಿ. ವಸುದೈವಕ ಕುಟುಂಬಂ ಯಾವಾಗಲೂ ಕ್ಷೇಮವಾಗಿ ಇರಲಿ, ಸುಭಿಕ್ಷವಾಗಿ ಇರಲಿ, ನಗ್ನಗ್ತಾ ಇರಲಿ ಅಂತ ಆಶಿಸ್ತೀನಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಈ ಪುಟ್ಟ ರೀಡಿಂಗನ್ನು ಯಾರು ಈ ದಿನ ಕೂತು ನಾನು ರೀಡಿಂಗ್ ಮಾಡಲಿಕ್ಕೆ ಕೂತ್ಕೊಳ್ಳೋದಕ್ಕೆ ಅಗೋಚರವಾಗಿ ನನಗೆ ಸಹಾಯ ಮಾಡಿದಂಥ ಆ ನನ್ನ ವಾಗ್ದೇವಿ ಕುಟುಂಬದ ಸದಸ್ಯರಿಗೆ ಅವರ ಪಾದಾರವಿಂದಕ್ಕೆ ಈ ರೀಡಿಂಗನ್ನು ಸಮರ್ಪಣೆ ಮಾಡಿದ್ದೀನಿ. ನನ್ನಿಂದ ಗೊತ್ತಿಲ್ಲದಿರೋ ತೊಂದರೆ ಆಗಿದ್ದರೆ, ತಪ್ಪಾಗಿದ್ದರೆ ನಿಮ್ಮೆಲ್ಲರಲ್ಲೂ ಕ್ಷಮೆ ಕೇಳ್ತಾ, ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ನಿಮ್ಮ ರಕ್ಷೆ ಇರೋವರೆಗೂ ಈ ವಾಗ್ದೇವಿ ಕಮಲನ ಯಾರೂ ಅಳ್ಳಾಡ್ಸೋಕ್ಕಾಗಲ್ಲ. ಹಾಗಾಗಿ ನಿಮ್ಮ ಶುಭಾಶೀರ್ವಾದ ಯಾವಾಗಲೂ ಹೀಗೆ ಇರಲಿ. ಸೊ ನನಗೆ ನಿಮಗೆ ಇನ್ನೊಂದು ಕೃತಜ್ಞತೆ ಸಲ್ಲಿಸಬೇಕಾಗಿತ್ತು. ನನ್ನ ತಮ್ಮನ ಆತ್ಮದ ಪುನರ್ಜನ್ಮದ ಬಗ್ಗೆ ನನಗೇನು ಆಸೆ ಇತ್ತು, ಅದನ್ನು ಈಡೇರಿಸಿ ಕೊಟ್ಟಿದ್ದಕ್ಕೆ ಎಲ್ಲ ಜನ್ಮದಲ್ಲೂ ನಾನು ನಿಮಗೆ ಚಿರಋಣಿ ಇದ್ದೀನಿ. ಸೊ ನಿಮ್ಮ ಪಾದಾರವಿಂದಕ್ಕೆ ಈ ಪುಟ್ಟ ಕಮಲಾಳ ಶಿರಸಾಷ್ಟಾಂಗ ನಮನಗಳ ಜೊತೆಗೆ ನನ್ನ ಹೋಲ್ ಫ್ಯಾಮಿಲಿ ಏನು ಕಾಲದಲ್ಲಿ ಲೀನ ಆದರೂ ಅವರೆಲ್ಲರೂ ಕೂಡ ಕೃತಜ್ಞತೆನ ನಿಮಗೋಸ್ಕರ ಸಲ್ಲಿಸಿದ್ದಾರೆ. ಹಾಗಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಜಾಸ್ತಿ ಮಾತಾಡಿದೆ ಅಂತ ಅನಿಸುತ್ತೆ, ಬಟ್ ನಿಮಗೆ ಕೃತಜ್ಞತೆ ಸಲ್ಲಿಸೋದಕ್ಕೆ ನನಗೆ ಬೇರೆ ಮಾರ್ಗ ಇಲ್ಲ. ನೀವು ಎಲ್ಲಿ ಸಿಗ್ತೀರಂತ ಗೊತ್ತಿಲ್ಲ, ಬಟ್ ನಿಮ್ಮನ್ನು ಭೇಟಿ ಮಾಡೋ ಉದ್ದೇಶನೂ ಇಲ್ಲ ನನಗೆ. ಯಾಕೋ ನಾನು ರೀಡಿಂಗ್ ನೋಡ್ತೀರಾ ಅಂತ ಗೊತ್ತು, ಕಾಯ್ತಾ ಇದ್ದೀರಾ, ಇದರಲ್ಲಿ ಏನಾದರೂ ಕೃತಜ್ಞತೆ ಸಲ್ಲಿಸ್ತೀರಾ, ಸಲ್ಲಿಸಬೇಕು ಅಂತ ಅನ್ನಿಸ್ತು. ಹಾಗಾಗಿ ಸೊ ಬೇರೆ ಯಾರಿಗಾದರೂ ನೋಡ್ತಾ ಇರೋರಿಗೆ ಬೋರ್ ಆಗಿದ್ದರೆ I am very sorry, it's my personal life ಇಲ್ಲಿ ಶೇರ್ ಮಾಡಿದ್ದು. ಸೊ thank you, ಎಲ್ರಿಗೂ ಒಳ್ಳೆಯದಾಗಲಿ. Take care, bye, keep smiling. So ಪಾಪು ಬರ್ತಾ ಇದೆ, so lot of blessings, caring ಕೂಡ ಇದೆ. ಸೊ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಇದು ಹೀಗೆ ಶಾಂತವಾಗುವವರೆಗೂ ಇರುತ್ತೆ. ನಿಮ್ಮ ಆಸೆ ಏನಾದರೂ ಇದ್ದರೆ ಹೇಳ್ಕೊಳ್ಳಿ, ಇಲ್ಲ ಅದನ್ನೇ ನೋಡಿಕೊಂಡು ಅದನ್ನೇ ನೋಡ್ತಾ ಇರಿ. ಅದು ಶಾಂತವಾದ ಮೇಲೆ ಕಣ್ಮುಚ್ಚಿ, ಆಗ ನಿಮ್ಗೇನು ಕಾಣಿಸುತ್ತೋ it will be like current situation your. Okay, so take your own time.
ಓಂ ಶಾಂತಿ ಶಾಂತಿ ಶಾಂತಿ.